2023ರ IMDb top 10 Kannada ಚಿತ್ರಗಳು. 2023 ಅಂದ್ರೆ ಕಳೆದ ವರ್ಷ IMDb ವೆಬ್ಸೈಟ್ನಲ್ಲಿ 500ಕ್ಕೂ ಅಧಿಕ ವೋಟ್ಗಳನ್ನು ಪಡೆದು ಅತಿ ಹೆಚ್ಚು ರೇಟಿಂಗ್ ಗಳಿಸಿದಂತಹ ಸ್ಯಾಂಡಲ್ವುಡ್ ಚಿತ್ರಗಳ ಪಟ್ಟಿ ನಿಮಗಾಗಿ. ಡಾರ್ಲಿಂಗ್ ಕೃಷ್ಣ ಮಿಲನಾ ನಾಗರಾಜ್ ಅಭಿನಯದ ಕೌಸಲ್ಯ ಸುಪ್ರಜಾ ರಾಮಕ್ಕೆ ಪ್ರೇಕ್ಷಕರು IMDBಯಲ್ಲಿ ನೀಡಿರೋ ರೇಟಿಂಗ್ 7.2. ಸ್ಯಾಂಡಲ್ವುಡ್ನಲ್ಲಿ ಭರ್ಜರಿ ಸದ್ದು ಮಾಡಿದ್ದ hostelhudugarubekagiddare ಈ ಚಿತ್ರಕ್ಕೆ ವೀಕ್ಷಕರು IMDBಯಲ್ಲಿ ನೀಡಿರೋ ರೇಟಿಂಗ್ 7.4. ಬೀರ್ಬಲ್ ಖ್ಯಾತಿಯ ಶ್ರೀನಿವಾಸ್ ನಿರ್ದೇಶನದ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ನಟನೆಯ ghost ಚಿತ್ರಕ್ಕೆ IMDBಯಲ್ಲಿ ಪ್ರೇಕ್ಷಕರು ನೀಡಿರುವ ರೇಟಿಂಗ್ 7.5. ರಾಜ್ ಬಿ ಶೆಟ್ಟಿ, ಚೈತ್ರಾ ಜೆ ಆಚಾರ್, ಸಂಯುಕ್ತ ಹೊರನಾಡು ನಟನೆಯ toby ಚಿತ್ರಕ್ಕೆ IMDBಯಲ್ಲಿ ಪ್ರೇಕ್ಷಕರ ರೇಟಿಂಗ್ 7.6. ಸಿಂಧು ಶ್ರೀನಿವಾಸ್ ಮೂರ್ತಿ ನಿರ್ದೇಶನದ acharandco ಚಿತ್ರಕ್ಕೆ IMDBಯಲ್ಲಿ ಪ್ರೇಕ್ಷಕರು ನೀಡಿರೋ ರೇಟಿಂಗ್ 7.8. ನವೀನ್ ಶಂಕರ್, ಐಶಾನಿ ಶೆಟ್ಟಿ, ಅರ್ಚನಾ ಜೋಯಿಸ್ ಇವರೆಲ್ಲ ಸೇರಿದಂತೆ ಬಹುತಾರಾಗಣವಿರುವ ಚಿತ್ರ hondisibareyiri ಚಿತ್ರಕ್ಕೆ IMDBಯಲ್ಲಿ ಪ್ರೇಕ್ಷಕರು ನೀಡಿರುವ ರೇಟಿಂಗ್ 7.9. ಪೂರ್ಣಚಂದ್ರ ತೇಜಸ್ವಿ ಅವರ ಅಬಚೂರಿನ ಪೋಸ್ಟ್ ಆಫೀಸು ಕಥಾ ಸಂಕಲನದಲ್ಲಿ ಬರುವ ಒಂದು ಕಥೆಯನ್ನು ನಿರ್ದೇಶಕ ಶಶಾಂಕ್ ಸೋಗಲ್ ಡೇರ್ಡೆವಿಲ್ ಮುಸ್ತಾಫಾ ಚಿತ್ರದ ಮೂಲಕ ಸೊಗಸಾಗಿ ಕಟ್ಟಿಕೊಟ್ಟಿದ್ದರು. ಈ ಚಿತ್ರಕ್ಕೆ ಪ್ರೇಕ್ಷಕರು ನೀಡುವ ರೇಟಿಂಗ್ 7.9. ಹೇಮಂತ್ ರಾವ್ ನಿರ್ದೇಶನದ ರಕ್ಷಿತ್ ಶೆಟ್ಟಿ ನಟನೆಯ saptasaagaradaacheello side A Chitra IMDBಯಲ್ಲಿ 8.3 ರೇಟಿಂಗ್ನ ಪಡೆದಿದ್ರೆ, saptasaagaradaacheello ಸೈಡ್ ಬಿಗೆ ಪ್ರೇಕ್ಷಕರು ನೀಡಿರೋ ರೇಟಿಂಗ್ 8.4. challengingstar Darshan ಅಭಿನಯದ kaatera ಚಿತ್ರಕ್ಕೆ IMDBಯಲ್ಲಿ ಪ್ರೇಕ್ಷಕರು ನೀಡಿರೋ ರೇಟಿಂಗ್ 8.5. ಇದೇ ತರಹದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ Navilu Entertainment ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.